ವೀಕ್ಷಕರೇ ವೀಕ್ಷಕರೇ ಬಹುತೇಕ ಬಾಲಿವುಡ್ ಸೆಲೆಬ್ರಿಟಿಗಳ ಸಂಭಾವನೆ ಸಾಧಾರಣವಾಗಿ ಕೋಟಿಯ ಮೇಲೆಯೇ ಇರುತ್ತೆ. ಇದಕ್ಕೆ ಹೀರೋಯಿನ್ಸ್ ಕೂಡ ಹೊರತಲ್ಲ. ಅದರಲ್ಲೂ ಕೆಲವು ಹೀರೋಯಿನ್ಸ್ ಸಂಭಾವನೆಯಲ್ಲಿ ಬಾಲಿವುಡ್ನ ಟಾಪ್ ಹೀರೋಗಳ ಜೊತೆಗೆ ಪೈಪೋಟಿಗೆ ನಿಲ್ತಾರೆ. ಹಾಗಾದರೆ ಬಾಲಿವುಡ್ ಹಾಗೂ ಸ್ಯಾಂಡಲ್ವುಡ್ ನಲ್ಲಿ ಕೋಟಿ ಕೋಟಿ ಸಂಭಾವನೆಯನ್ನ ಪಡೆಯುವ ನಟಿಯರು ಯಾರೆಲ್ಲ, ಎಷ್ಟು ಸಂಪಾದಿಸುತ್ತಾರೆ, ಈ ಕುರಿತಾದ ಮಾಹಿತಿಯನ್ನ ನೋಡೋಣ. ವೀಕ್ಷಕರೇ, ಚಿತ್ರರಂಗ ಎಂದು ಬಂದಾಗ ನಟರಿಗೆ ಹೆಚ್ಚು ಸಂಪಾದನೆ, ನಟಿಯರಿಗೆ ಕಡಿಮೆ ಸಂಭಾವನೆ, ಈ ರೀತಿಯ ಮಾತುಗಳು ಸಾಧಾರಣವಾಗಿ ಕೇಳಿ ಬರ್ತಲೇ ಇರುತ್ತೆ. ಇದು ವಾಸ್ತವ ಕೂಡ ಹೌದು. ಆದ್ರೂ ಕೆಲವು ನಟಿಯರು ತಮಗಿರುವ ನಟನಾ ಸಾಮರ್ಥ್ಯದೊಂದಿಗೆ ಅಗಾಧ ಅಭಿಮಾನಿಗಳನ್ನ ಸಂಪಾದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರಿಗೆ ಸಂಭಾವನೆಯು ಅಧಿಕವೇ ದೊರೆಯುತ್ತಿದೆ. ಅಲ್ಲದೆ ಇಂದಿನ ಕಾಲದಲ್ಲಿ ಮಹಿಳಾ ಪ್ರಧಾನ ಸಿನಿಮಾಗಳು ಸಾಕಷ್ಟಿವೆ. ಪ್ರದರ್ಶನ ಕಂಡು ಗೆದ್ದ ಉದಾಹರಣೆಗಳು ಬೇಕಾದಷ್ಟಿವೆ. ಅದೇ ರೀತಿ ಹೀರೋಯಿನ್ಗಳಿಂದ ಚಿತ್ರಗಳಿಗೆ ಹೆಚ್ಚಿನ ಮೆಚ್ಚುಗೆ ವ್ಯಕ್ತವಾಗುತ್ತಿರೋದ್ರಿಂದ ಹೀರೋಯಿನ್ಗಳಿಗೆ ಹೆಚ್ಚಿನ ಮೊತ್ತ ನೀಡಲು ನಿರ್ಮಾಪಕರು ತಯಾರಿದ್ದಾರೆ. ಅಂತಹ ಕೆಲವು ನಟಿಯರ ಸಂಭಾವನೆಯ ಕುರಿತಾದ ಮಾಹಿತಿ ನೋಡೋಣ. ಮೊದಲಿಗೆ ದೀಪಿಕಾ ಪಡುಕೋಣೆ. ಸದ್ಯ ಟ್ರೆಂಡ್ನಲ್ಲಿರೋ ಹೀರೋಯಿನ್ಗಳ ಪೈಕಿ ದೀಪಿಕಾ ಪಡುಕೋಣೆ ಮುಂಚೂಣಿಯಲ್ಲಿದ್ದಾರೆ. ತಮ್ಮ ಮಗುವಿನ ನಿರೀಕ್ಷೆಯಲ್ಲಿರುವ ಇವರು ಇತ್ತೀಚೆಗಷ್ಟೇ ಕಲ್ಕಿ ಸಿನಿಮಾದ ಮೂಲಕ ಮತ್ತೊಮ್ಮೆ ತಮ್ಮ ಅಭಿಮಾನಿಗಳನ್ನ ಮನೋರಂಜಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಯಾವ ಪಾತ್ರಕ್ಕೂ ಸೈ ಎಂಬಂತೆ ನಟಿಸುವ ದೀಪಿಕಾ ಮೂಲತಃ ಕನ್ನಡತಿ. ಇವರು ಪ್ರತಿ ಚಿತ್ರಕ್ಕೆ ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಸಂಭಾವನೆ ಪಡೆದುಕೊಳ್ತಾರಂತೆ. ಇತ್ತೀಚೆಗೆ ರಿಲೀಸ್ ಆದ ಕಲ್ಕಿ two eight nine eight A D ಚಿತ್ರಕ್ಕೂ ಹೆಚ್ಚಿನ ಸಂಭಾವನೆಯು ಇವರಿಗೆ ದೊರೆತಿದೆ. ಆಲಿಯಾ ಭಟ್. ದೀಪಿಕಾ ಅವರ ನಂತರ ಲಿಸ್ಟ್ನಲ್ಲಿರುವ ಇನ್ನೊಬ್ಬ ಟಾಪ್ ಹೀರೋಯಿನ್ ಎಂದ್ರೆ ಅದು ಆಲಿಯಾ ಭಟ್. ಈ ಲಿಸ್ಟ್ನಲ್ಲಿ ಎರಡನೇ ಸ್ಥಾನದಲ್ಲಿದ್ದು ಕೊನೆಯ ಬಾರಿ ತೆರೆಯ ಮೇಲೆ ಕಾಣಿಸಿಕೊಂಡದ್ದು ರಾಖಿ ಔರ್ ರಾಣಿ ಕಿ ಪ್ರೇಮ್ ಕಹಾನಿ ಸಿನಿಮಾದಲ್ಲಿ. ಇವರ ಮುಂದಿನ ಚಿತ್ರ ಯಶ್ ರಾಜ್ ಫಿಲ್ಮ್ಸ್ ನ ಸ್ಪೈ ಯೂನಿವರ್ಸ್ ಸಿನಿಮಾ. ವಿಶೇಷವೆಂದ್ರೆ ತಮ್ಮ ಮುಂದಿನ ಸಿನಿಮಾದಲ್ಲಿ ಆಲಿಯಾ ಆಕ್ಷನ್ ಸನ್ನಿವೇಶದಲ್ಲಿ ನಟಿಸಲಿದ್ದಾರೆ ಎನ್ನಲಾಗ್ತಿದೆ. ಈ ಚಿತ್ರ ಮಾತ್ರವಲ್ಲದೆ ಸಂಜಯ್ ಲೀಲಾ ಬನ್ಸಾಲಿ ನಿರ್ದೇಶನದ ಲವ್ ಅಂಡ್ ವಾರ್ ಸಿನಿಮಾದಲ್ಲೂ ನಟಿಸುತ್ತಿದ್ದಾರೆ. ಈ ಚಿತ್ರಕ್ಕಾಗಿ ಅವರು ಹದಿನೈದು ಕೋಟಿ ರು ಸಂಭಾವನೆ ಪಡೆದಿದ್ದಾರೆ. ಇನ್ನು ಕರೀನಾ ಕಪೂರ್. ಇವರು ಒಂದು ರೀತಿಯಲ್ಲಿ ಈಗಿನ ಹೊಸ ಜನರೇಷನ್ ಹೀರೋಯಿನ್ ಅಲ್ಲ, ಆದ್ರೆ ಸರ್ವಕಾಲಕ್ಕೂ ಒಪ್ಪುವಂತೆ ನಟನೆ ಮಾಡೋದ್ರಲ್ಲಿ, ಟ್ರೆಂಡಿಂಗ್ ನಲ್ಲಿ ಉಳಿದುಕೊಳ್ಳೋದ್ರಲ್ಲಿ ಕರೀನಾ ಯಶಸ್ವಿಯಾಗಿದ್ದಾರೆ. ಕರೀನಾ ಕಪೂರ್ ಅವರಿಗೆ ಈ ಮೊದಲಿನಷ್ಟು ಬೇಡಿಕೆ ಇಲ್ಲದಿದ್ರೂ ಇತ್ತೀಚೆಗೆ ತೆರೆಕಂಡ ಅವರ ಕ್ರೂ ಸಿನಿಮಾ ಮೆಚ್ಚುಗೆಯನ್ನ ಪಡೆದಿದೆ. ಪ್ರತಿ ಚಿತ್ರಕ್ಕೆ ಎಂಟರಿಂದ ಹನ್ನೊಂದು ಕೋಟಿ ರೂಪಾಯಿಯನ್ನ ಪಡೆದುಕೊಳ್ಳುವ ನಟಿ ಇಂದಿಗೂ ಬಾಲಿವುಡ್ನಲ್ಲಿ ಟಾಪ್ ನಟಿಯರ ಸಾಲಿನಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ಕತ್ರಿನಾ ಕೈಫ್ ಹಾಗೂ shraddhakapoor.
ಕತ್ರಿನಾ ಕೈಫ್ ಹಾಗೂ ಶ್ರದ್ಧಾ ಕಪೂರ್ ಅವರು ಒಂದೇ ರೀತಿಯ ಸಂಭಾವನೆಯನ್ನ ಪಡೆಯುತ್ತಾರೆ ಎನ್ನಲಾಗುತ್ತೆ. ಪ್ರತಿ ಚಿತ್ರಕ್ಕೆ ಎಂಟರಿಂದ ಹತ್ತು ಕೋಟಿ ರೂಪಾಯಿ ತನಕ ಸಂಭಾವನೆಯನ್ನ ಪಡೆದುಕೊಳ್ಳುವ ಇವರು ಹಲವಾರು ಉತ್ತಮ ಚಿತ್ರಗಳನ್ನ ಭಾರತ ಚಿತ್ರರಂಗಕ್ಕೆ ನೀಡುವಲ್ಲಿ ಪ್ರಧಾನ ಪಾತ್ರ ವಹಿಸಿದ್ದಾರೆ. ಅಲ್ಲದೆ ಇತ್ತೀಚೆಗಷ್ಟೇ ಶ್ರದ್ಧಾ ಕಪೂರ್ ಲ್ಯಾಂಬೋರ್ಗಿನಿ ಕಾರನ್ನ ಖರೀದಿ ಮಾಡಿದ್ದು ಕೂಡ ಟ್ರೆಂಡಿಂಗ್ನಲ್ಲಿತ್ತು. ಇವರನ್ನ ಹೊರತುಪಡಿಸಿ ಕಿಯಾರಾ ಅಡ್ವಾಣಿ, ಕೃತಿ ಸನೋನ್, ಕಂಗನಾ ರಣಾವತ್, ತಾಪ್ಸಿ ಪನ್ನು ಸೇರಿದಂತೆ ಕೆಲವರೆಲ್ಲ ಪ್ರತಿ ಸಿನಿಮಾಗೆ ಐದರಿಂದ ಎಂಟು ಕೋಟಿ ರೂವರೆಗೂ ಸಂಭಾವನೆಯನ್ನ ಪಡೆಯುತ್ತಾರೆ. ಇನ್ನು ಅತಿ ಹೆಚ್ಚು ಸಂಭಾವನೆ ಪಡೆಯುವ ಕನ್ನಡದ ನಟಿಯರನ್ನ ನೋಡೋದಾದ್ರೆ ರಶ್ಮಿಕಾ ಮಂದಣ್ಣ. ಕೊಡಗು ಮೂಲದ ರಶ್ಮಿಕಾ ಮಂದಣ್ಣ ಕಿರಿಕ್ ಪಾರ್ಟಿ ಸಿನಿಮಾ ಮೂಲಕ ಸಿನಿರಂಗಕ್ಕೆ ಕಾಲಿಟ್ಟರು. ಗೀತಾ ಗೋವಿಂದಂ, ಪುಷ್ಪ ಮೂಲಕ ದಕ್ಷಿಣ ಭಾರತದಲ್ಲಿ ಹಿಟ್ಟಾದ್ರು. ಮಜ್ನು ಮತ್ತು ಗುಡ್ ಬೈ ಸಿನಿಮಾದಿಂದ ಹಿಂದಿ ಚಲ ಚಲನಚಿತ್ರಗಳಲ್ಲಿಯೂ ಕಾಣಿಸಿಕೊಂಡ್ರು. ಪ್ರತಿ ಸಿನಿಮಾಗೆ ಎಂಟರಿಂದ ಹತ್ತು ಕೋಟಿ ಸಂಭಾವನೆ ಪಡೆಯುತ್ತಿದ್ದಾರೆ ಎನ್ನಲಾಗಿದೆ. ಇನ್ನು ಶ್ರೀನಿಧಿ ಶೆಟ್ಟಿ. ಕೆಜಿಎಫ್ ಮೂಲಕ ಪ್ಯಾನ್ ಇಂಡಿಯಾ ಸ್ಟಾರ್ಡಮ್ ಪಡೆದ ನಟಿ ಶ್ರೀನಿಧಿ ಶೆಟ್ಟಿ. ನಟಿ ಶ್ರೀನಿಧಿ ಪ್ರತಿ ಚಿತ್ರಕ್ಕೆ ನಾಲ್ಕರಿಂದ ಐದು ಕೋಟಿ ಸಂಭಾವನೆ ಪಡೆಯುತ್ತಾರೆ. Rachita Ram. Sandalwood most happiest beauty Rachita Ram. Kranti, Monsoon Raga, love you Rachchu ಮತ್ತು ರನ್ನ ಮುಂತಾದ ಕನ್ನಡ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪ್ರತಿ ಚಿತ್ರಕ್ಕೆ ಸುಮಾರು ಮೂರು ಕೋಟಿ ಸಂಭಾವನೆ ಪಡೆಯುತ್ತಾರೆ. ಆಶಿಕಾ ರಂಗನಾಥ್. ಕ್ರೇಜಿ ಬಾಯ್ ಚಿತ್ರದಿಂದ ಸಿನಿ ಪಯಣ ಆರಂಭಿಸಿದ ಆಶಿಕಾ ರಂಗನಾಥ್ ಮಾಸ್ ಲೀಡರ್, ಮುಗುಳುನಗೆ, ರಾಜು ಕನ್ನಡ ಮೀಡಿಯಂ ಸಿನಿಮಾಗಳಿಂದ ಖ್ಯಾತಿ ಪಡೆದ್ರು. ಆಶಿಕಾ ರಂಗನಾಥ್ ಪ್ರತಿ ಚಿತ್ರಕ್ಕೆ ಮೂರು ಕೋಟಿ ಸಂಭಾವನೆ ಪಡೀತಾರೆ. ಶಾನ್ವಿ ಶ್ರೀವಾಸ್ತವ. ಎರಡ್ ಸಾವಿರದ ಹದಿಮೂರರಲ್ಲಿ ಚಂದ್ರಲೇಖ ಸಿನಿಮಾ ಮೂಲಕ ಶಾನ್ವಿ ಶ್ರೀವಾಸ್ತವ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡ್ತಾರೆ. ಕನ್ನಡದಲ್ಲಿ ಭಲೆ ಜೋಡಿ, ತಾರಕ್, ಮಫ್ತಿ ಮತ್ತು ಅವನೇ ಶ್ರೀಮನ್ನಾರಾಯಣ ಚಿತ್ರದಲ್ಲಿ ನಟಿಸುವ ಮೂಲಕ ಖ್ಯಾತಿ ಪಡೀತಾರೆ. ಅವರು ಪ್ರತಿ ಚಿತ್ರಕ್ಕೆ ಸುಮಾರು ಎರಡರಿಂದ ಮೂರು ಕೋಟಿ ರು ಚಾರ್ಜ್ ಮಾಡ್ತಾರೆ. ನಟಿ ಶ್ರೀಲೀಲಾ. ಕನ್ನಡ ಸಿನಿಮಾ ಮಾತ್ರವಲ್ಲ, ಸೌತ್ ಇಂಡಸ್ಟ್ರಿಯಲ್ಲಿ ಅತ್ಯಂತ ಜನಪ್ರಿಯರಾಗಿರುವ ನಟಿ Sreeleela. Kiss, Bharathi, by to love, James ಮತ್ತು ಧಮ್ಕಾ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಇವರು ಎರಡರಿಂದ ಮೂರು ಕೋಟಿ ರೂಪಾಯಿ ಸಂಭಾವನೆ ಪಡೆಯುತ್ತಿದ್ದಾರೆ. ಧನ್ಯವಾದಗಳು ವೀಕ್ಷಕರೇ, ವಿಡಿಯೋ ನೋಡಿದ್ದಕ್ಕಾಗಿ.